Dear friends, today we have a beautiful promise verse, and the Lord is going to bless exactly the same.
ಪ್ರಿಯ ಸ್ನೇಹಿತರೆ, ಈ ದಿನಕ್ಕಾಗಿ ಒಂದು ಸುಂದರವಾದ ವಾಗ್ದಾನ ವಚನವಿದೆ. ದೇವರು ನಮ್ಮನ್ನು ಈ ವಾಗ್ದಾನ ವಚನದ ಪ್ರಕಾರ ಆಶೀರ್ವದಿಸಲಿದ್ದಾನೆ.
In Isaiah 32:15, the Bible says, "Until the Spirit is poured upon us from on high,
ಯೆಶಾಯ 32:15 ವಚನದಲ್ಲಿ ಬರೆಯಲ್ಪಟ್ಟಿರುವಂತೆ, ಬಳಿಕ ಉನ್ನತ ಲೋಕದಿಂದ ದಿವ್ಯಾತ್ಮ ಧಾರೆಯು ನಮ್ಮ ಮೇಲೆ ಸುರಿಸಲ್ಪಡುವುದು.
and the wilderness becomes a fruitful field,
ಆಗ ಅರಣ್ಯವು ತೋಟವಾಗುವುದು.
and a fruitful field is deemed a forest."
ಈಗಿನ ತೋಟವು ಆಗಿನವರಿಗೆ ಅರಣ್ಯವಾಗಿ ಕಾಣಿಸುವುದು.
What does it mean by saying outpouring of the Holy Spirit?
ದಿವ್ಯಾತ್ಮಧಾರೆಯು ಸುರಿಯಲ್ಪಡುವುದು ಎಂದರೇನು?
In times of drought, the ground is chopped and every kind of plant is destroyed.
ಬರದ ಸಮಯದಲ್ಲಿ ಭೂಮಿಯು ಒಡೆದು ಹೋಗುತ್ತದೆ ಮತ್ತು ಎಲ್ಲ ಪೈರುಗಳು ನಾಶವಾಗುತ್ತದೆ.
But then when the heavy rains fall on the same ground, in a few hours everything becomes green.
ಆದರೆ ಅದೇ ಭೂಮಿಗೆ ಮಳೆಯು ಸುರಿಯಲ್ಪಟ್ಟಾಗ ಅದು ಹಚ್ಚ ಹಸನಾಗುತ್ತದೆ.
The dry land becomes fertile.
ಒಣ ಭೂಮಿಯು ಹೋಗಿ ಫಲವತ್ತಾದ ಭೂಮಿಯಾಗುತ್ತದೆ.
This is how your life is going to be.
ಇದೇ ರೀತಿ ನಿಮ್ಮ ಜೀವನವೂ ಆಗಲಿದೆ.
Why the Lord pours His Spirit upon us from on high?
ಉನ್ನತ ಲೋಕದಿಂದ ದಿವ್ಯಾತ್ಮಧಾರೆಯನ್ನು ಯಾಕೆ ದೇವರು ಸುರಿಸುತ್ತಾನೆ?
It is to change every heart
ಹೃದಯಗಳನ್ನು ಮಾರ್ಪಡಿಸುವುದಕ್ಕಾಗಿ,
and to fill us with the joy of the Holy Spirit.
ಪವಿತ್ರಾತ್ಮನ ಆನಂದದಿಂದ ತುಂಬುವುದಕ್ಕಾಗಿ.
It is purely the work of God.
ಇದು ಸಂಪೂರ್ಣವಾಗಿ ದೇವರ ಕಾರ್ಯ.
The Spirit of God is a source of all blessings.
ಎಲ್ಲ ಆಶೀರ್ವಾದಗಳಿಗೆ ಮೂಲನು ದೇವರಾಗಿದ್ದಾನೆ.
All we need to do is to repent.
ನಾವು ತಿರುಗಿಕೊಳ್ಳಬೇಕು ಅಷ್ಟೇ.
In Joel 2:13 also the Bible clearly says,
ಯೋವೆಲ 2:13 ಕೂಡ ಸತ್ಯವೇದ ಸ್ಪಷ್ಟವಾಗಿ ಹೇಳುತ್ತದೆ,
"Return to the Lord your God, for he is gracious and merciful,
ನಿಮ್ಮ ದೇವರಾದ ಯೆಹೋವನ ಕಡೆಗೆ ತಿರುಗಿಕೊಳ್ಳಿರಿ, ಆತನು ದಯೆಯೂ ಕನಿಕರವೂ ಉಳ್ಳವನು, ದೀರ್ಘಶಾಂತಿಯುಳ್ಳವನು
slow to anger and of great kindness,
ಮತ್ತು ಮಹಾಕೃಪೆಯುಳ್ಳವನು.
and he relents from doing harm."
ಮಾಡಬೇಕೆಂದಿದ್ದ ಕೇಡಿಗೆ ಮನಮರುಗುತ್ತಾನೆ.
The Lord is so gracious to forgive us from all our sins.
ನಮ್ಮ ಪಾಪಗಳನ್ನೆಲ್ಲ ಕ್ಷಮಿಸಿಬಿಡುವಷ್ಟು ಆತನು ದಯೆಯುಳ್ಳವನು ಆಗಿದ್ದಾನೆ.
When the Holy Spirit comes upon us, He delivers us from all our sins.
ಪವಿತ್ರಾತ್ಮನು ನಮ್ಮೊಳಗೆ ಬರುವಾಗ ನಮ್ಮೆಲ್ಲ ಪಾಪಗಳಿಂದ ನಮಗೆ ಬಿಡುಗಡೆಯಾಗುತ್ತದೆ.
A time of refreshing comes upon us.
ವಿಶ್ರಾಂತಿ ಕಾಲವು ನಮಗೆ ಒದಗಿ ಬರುತ್ತದೆ.
And the Lord takes away many troubles in our lives.
ನಮ್ಮ ಜೀವಿತದಲ್ಲಿರುವ ಅನೇಕ ತೊಂದರೆಗಳನ್ನು ದೇವರು ತೆಗೆದುಹಾಕುತ್ತಾನೆ.
Through your faithful trust in God, your wilderness becomes a fruitful field.
ನಿಮ್ಮ ನಿಷ್ಠಾವಂತ ನಂಬಿಕೆಯಿಂದ ಅರಣ್ಯವು ಹೋಗಿ ಫಲವತ್ತಾದ ತೋಟವಾಗುವುದು.
And your troubled life will become a quiet resting place.
ತೊಂದರೆಗೀಡಾದ ಜೀವನವು ಹೋಗಿ ವಿಶ್ರಾಂತಿಯುಳ್ಳ ಸ್ಥಳವಾಗುವುದು.
This happened in my life.
ಇದು ನನ್ನ ಜೀವಿತದಲ್ಲಿ ನಡೆಯಿತು.
In my earlier days when I got newly married,
ನಾನು ಹೊಸದಾಗಿ ಮದುವೆಯಾಗಿ ಬಂದ ಸಮಯದಲ್ಲಿ
I attended a power ministry which was held in Coimbatore in India.
ಭಾರತದ ಕೊಯಂಬತ್ತೂರಿನಲ್ಲಿ ಒಂದು ಪ್ರಾರ್ಥನಾ ಕೂಟವು ಆ ಸಮಯದಲ್ಲಿ ನಡೆದಿತ್ತು.
There, many people received the anointing of the Holy Spirit.
ಅಲ್ಲಿ ಅನೇಕ ಜನರು ಪವಿತ್ರಾತ್ಮನ ಅಭಿಷೇಕವನ್ನು ಹೊಂದಿಕೊಂಡರು.
I too wanted to have it.
ನನಗೂ ಅದು ಬೇಕಿತ್ತು.
Every other people got the anointing except me.
ನನ್ನನ್ನು ಬಿಟ್ಟು ಪ್ರತಿಯೊಬ್ಬರೂ ಅಭಿಷೇಕವನ್ನು ಪಡೆದುಕೊಂಡರು.
But then I patiently waited for the next meeting to come.
ನಾನು ಮತ್ತೊಂದು ಪ್ರಾರ್ಥನಾ ಕೂಟಕ್ಕಾಗಿ ತಾಳ್ಮೆಯಿಂದ ಕಾದೆ.
After a year, I again attended the Power Ministry.
ಒಂದು ವರ್ಷಗಳ ನಂತರ ಅದೇ ಪ್ರಾರ್ಥನಾ ಕೂಟದಲ್ಲಿ ಪುನಃ ಪಾಲ್ಗೊಂಡೆ.
And I truly repented of all my sins.
ನಾನು ಅಲ್ಲಿ ಎಲ್ಲ ಪಾಪಗಳಿಗಾಗಿ ಪಶ್ಚಾತ್ತಾಪಪಟ್ಟೆ.
And I cried out to God to fill me with the power of God.
ದೇವರ ಬಲದಿಂದ ತುಂಬಲ್ಪಡುವುದಕ್ಕಾಗಿ ನಾನು ಪ್ರಾರ್ಥಿಸಿದೆ.
And I asked God, Lord, how can I be used by your hand without receiving the Holy Spirit?
ಪವಿತ್ರಾತ್ಮನನ್ನು ಹೊಂದಿಕೊಳ್ಳದೆ ನಾನು ನಿನ್ನ ಸೇವೆಯಲ್ಲಿ ಹೇಗೆ ಉಪಯುಕ್ತಳಾಗಲಿ ಎಂದು ಬೇಡಿಕೊಂಡೆ.
Without having anything to eat, without sleep, I cried out to the Lord profusely.
ಹೊಟ್ಟೆಗೆ ಏನೂ ತಿನ್ನದೆ ನಿದ್ದೆ ಮಾಡದೆ ನಾನು ದೇವರಲ್ಲಿ ಎಡೆಬಿಡದೆ ಕೇಳಿಕೊಂಡೆ.
The next morning, the Lord graciously filled me with the Holy Spirit.
ಮರುದಿನ ದೇವರು ನನ್ನ ಮೇಲೆ ದಯೆಯಿಟ್ಟು ಪವಿತ್ರಾತ್ಮನಿಂದ ಅಭಿಷೇಕಿಸಿದನು.
My heart changed.
ಹೃದಯ ಬದಲಾಯಿತು, ಜೀವನ ಬದಲಾಯಿತು.
My life changed. And today I am what I am because of the Holy Spirit.
ಇಂದು ನಾನು ಏನಾಗಿದ್ದೇನೋ ಅದು ಪವಿತ್ರಾತ್ಮನ ಸಹಾಯದಿಂದಲೇ ಆಗಿದೆ.
May the Lord fill you also with His power
ಇದೇ ರೀತಿಯಲ್ಲಿ ದೇವರು ತನ್ನ ಬಲದಿಂದ ನಿಮ್ಮನ್ನು ಕೂಡ ತುಂಬಲಿ.
and turn all your wilderness into a fertile land.
ಅರಣ್ಯದಂತಿರುವ ನಿಮ್ಮ ಜೀವಿತವು ಹೋಗಿ ಫಲವತ್ತಾದ ತೋಟವಾಗಲಿ.
Father, fill your people even today, Lord.
ದೇವರೇ, ಇಂದು ಕೂಡ ನಿನ್ನ ಜನರನ್ನು ತುಂಬಿಸು.
They may be saying, my life is like a desert.
ಅವರು ಹೇಳುತ್ತಿರಬಹುದು, ನನ್ನ ಜೀವನವು ಮರುಭೂಮಿಯಂತಿದೆ.
Lord, There is no fruit seen in my life.
ನನ್ನ ಜೀವಿತದಲ್ಲಿ ಯಾವುದೇ ಫಲವನ್ನು ಕಾಣುತ್ತಿಲ್ಲ ದೇವರೇ.
Fill me, Lord.
ನನ್ನನ್ನು ತುಂಬಿಸು, ತುಂಬಿಸು ದೇವರೇ.
Fill me, Lord. Father, answer every cry, Lord.
ತಂದೆಯೇ, ಎಲ್ಲರ ಮೊರೆಯನ್ನು ಲಾಲಿಸು.
Every one of their tears, let them be wiped away.
ಎಲ್ಲರ ಕಣ್ಣೀರು ಒರೆಸಲ್ಪಡಲಿ ಎಂದು ಬೇಡುತ್ತೇನೆ.
Take away all the dryness in their lives.
ಒಣಗಿ ಹೋದ ಎಲ್ಲವನ್ನು ಅವರ ಜೀವಿತದಿಂದ ತೆಗೆ.
Let heavy rains be poured out upon them, Lord.
ಭಾರೀ ಮಳೆಯು ಅವರ ಮೇಲೆ ಸುರಿಸಲ್ಪಡಲಿ.
Open the windows of heaven and pour out your anointing upon your people right now.
ಪರಲೋಕದ ಕಿಟಕಿಗಳನ್ನು ತೆಗೆದು ನಿನ್ನ ಜನರನ್ನು ಪವಿತ್ರಾತ್ಮನಿಂದ ಅಭಿಷೇಕಿಸು ದೇವರೇ.
Fill them, Lord.
ತುಂಬಿಸು ದೇವರೇ.
Fill them without measure.
ಅಳತೆ ಮೀರಿ ಅವರನ್ನು ತುಂಬಿಸು.
Let everything in their lives be changed completely.
ಸಂಪೂರ್ಣವಾಗಿ ಅವರ ಜೀವಿತದಲ್ಲಿದ್ದದ್ದೆಲ್ಲವೂ ಬದಲಾಗಲಿ.
Let them become successful in their lives.
ಅವರ ಜೀವಿತದಲ್ಲಿ ಅವರು ಸಫಲತೆಯನ್ನು ಕಾಣಲಿ.
Let every dryness become a fertile place, O God.
ಎಲ್ಲ ಒಣಗಿದ ಸ್ಥಿತಿಯು ಹೋಗಿ ಫಲವತ್ತಾದ ಸ್ಥಳವಾಗಲಿ.
Let their wilderness be changed into a fertile land.
ಅರಣ್ಯವು ಹೋಗಿ ಫಲವತ್ತಾದ ತೋಟವು ಅವರದಾಗಲಿ.
According to your promise this year too.
ನಿನ್ನ ಆಶೀರ್ವಾದದ ಮೇರೆಗೆ ಈ ವರ್ಷವೂ ಕೂಡ
Lord, let the heavy rains be poured upon their lives, Lord.
ಅವರ ಜೀವಿತದ ಮೇಲೆ ಭಾರೀ ಮಳೆಯು ಸುರಿಸಲ್ಪಡಲಿ.
Let their lives and their children's and their friends' life be changed completely.
ಅವರ, ಅವರ ಮಕ್ಕಳ, ಅವರ ಸ್ನೇಹಿತರ ಜೀವಿತವು ಸಂಪೂರ್ಣವಾಗಿ ಬದಲಾಗಲಿ.
Let all the sorrows be turned into joy.
ಎಲ್ಲ ದುಃಖವು ಹೋಗಿ ಆನಂದವಾಗಲಿ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ಯೇಸುವೇ.
Thank you, Jesus. In Jesus' name.
ಯೇಸುವಿನ ನಾಮದಲ್ಲಿ
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
I know for sure you are going to receive a miracle today.
ಖಚಿತವಾಗಿಯೂ ನೀವು ಇಂದು ಅದ್ಭುತವನ್ನು ಪಡೆಯಲಿದ್ದೀರಿ.
Don't forget to write to us.
ನಮಗೆ ಬರೆಯಲು ಮರೆಯದಿರಿ.
Call us and let us know what happened in your life.
ನಿಮ್ಮ ಜೀವಿತದಲ್ಲಿ ಏನಾಗಿದೆ ಎಂಬುದನ್ನು ಬರೆದು ಕಳುಹಿಸಿ.
You can also email it to us.
Email ಕಳುಹಿಸಬಹುದು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number.
ಈ ಸಂಖ್ಯೆಗೆ ಕರೆ ಮಾಡಿರಿ.
When you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.